ಅಲ್ಲಿ ಮೋಸ್ಟ್ಲಿ ಹೂವಿನ ಬಾಣದಲ್ಲಿ ಹಾಡಾಡ್ತಾ ಇದ್ದಂಗೆ ಇದ್ದಾರೆ ಪಕ್ಕದಲ್ಲಿ. ಜಗದೀಶ್, ನಿಮ್ಮ ಸ್ಟೂಡೆಂಟ್ಸ್ಗೆ ಸ್ಟೇಷನ್ ಕರ್ಕೊಂಡು ಹೋಗಲ್ಲ, ಸೈಲೆಂಟಾಗಿರೋಕೆ ಹೇಳಿ. ಅಲ್ಲಿದ್ದಾರೆ, ಅಲ್ಲೊಂದು ನಿಮಿಷ ಹೇಳಿ. ಅಲ್ಲಿ ಮಹೇಶ್, ಅಲ್ಲಿ ಹೇಳಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತಾವೆಲ್ಲರೂ ಕೇವಲ ಒಂದು ಫೋನ್ ಕರೆನಲ್ಲಿ ತಮ್ಮ ಪ್ರೀತಿಯನ್ನು ತೋರಿಸ್ಲಿಕ್ಕೆ ಬೆಂಗಳೂರು ಟ್ರಾಫಿಕ್ಕಲ್ಲಿ ಇಷ್ಟೆಲ್ಲ ಸಮಯ ಕೊಟ್ಟು ಗಂಟೆಗಟ್ಟಲೆ ಟ್ರಾವೆಲ್ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅಂತ ಬಂದಿದ್ದೀರ ತಾವು. ತಮಗೆಲ್ಲರಿಗೂ ಮೊದಲನೇದಾಗಿ ಸಲ್ಯೂಟ್. ಇವತ್ತಿನ ದಿವಸ ನಾನು ಮಾತಾಡುವಂಥದ್ದೇ ಇರಲಿಲ್ಲ, ಬಟ್ ನಮ್ಮೆಲ್ಲರ ಪ್ರೀತಿಯ ಆಕ್ಷನ್ ಪ್ರಿನ್ಸ್ ಧ್ರುವ ಅವ್ರು ಹೇಳಿದ್ರಂತೆ, ಇಲ್ಲ ಅವ್ರು ಮಾತಾಡಲಿ ಆಮೇಲೆ ನಾನು ಮಾತಾಡ್ತೀನಿ ಅಂತ. ನಾನು ಎಲ್ಲ ಕಡೆ ಹೇಳೋದು ಹಾಗೆ, ಲಾಸ್ಟಲ್ಲಿ ಪೊಲೀಸವ್ರನ್ನ ಕರೀತಾರೆ, ನೀವು ಮೊದಲೇ ನಾನು ಕರೆಸ್ಬಿಟ್ಟಿದ್ದೀರಲ್ಲ ಅಂತ. ನಿಮ್ಮ ಸಿನಿಮಾದಲ್ಲಿ ಎಲ್ಲಿ ನೋಡಿದ್ರು ಲಾಸ್ಟಲ್ಲಿ ನಮ್ಮನ್ನು ಕರೆಸೋದು. ಅದರಲ್ಲಿ ನನಗಿನ್ನ ಜಾಸ್ತಿ ಪೊಲೀಸ್ ಸರ್ವಿಸ್ ಆಗಿದೆ ಅಂತ ಹೇಳಿ ಮೊನ್ನೆ ಯಾರೋ ಟ್ರೋಲ್ ಮಾಡಿದ್ರಂತೆ ನನ್ನ ಆತ್ಮೀಯ ಗೆಳೆಯ ಕಿಶೋರ್ನ. ಆಲ್ರೆಡಿ ಇಪ್ಪತ್ತು ವರ್ಷ ಪೊಲೀಸ್ ಕೆಲಸ ಮಾಡಿದ್ದಾರೆ ಅಂತ ಅವ್ರ ಬಗ್ಗೆ ಹೇಳಿದ್ರಂತೆ. ಯಾಕಂದ್ರೆ ಯೂನಿಫಾರ್ಮ್ ಹಾಕೊಂಡು ಅಷ್ಟು ವರ್ಷ ಆಯ್ತು ಅವರು ಹುಲಿ ಸಿನಿಮಾ ಬಂದು. ಸೊ ಇವತ್ತಿನ ದಿವಸ ಇನ್ನು ವಿಚಾರಕ್ಕೆ ಬರೋಣ. ಈ ಟಾಸ್ಕ್ ಸಿನಿಮಾ ಅಂತ ಶುರು ಆದಾಗ ರಾಘು ಶಿವಮೊಗ್ಗರವರು ನನಗೆ ಬಹಳ ವರ್ಷದ ಸ್ನೇಹಿತರಿದ್ದರು. ಸೊ ಜಯಸೂರ್ಯ ಅವರು ಭೀಮಾ ಚಿತ್ರ ಆದ ನಂತರ ಒಂದು ಸಿನಿಮಾನ ಮಾಡಬೇಕು ಅಂತ ಮಾತನಾಡ್ತಾ ಇದ್ರು ಸ್ನೇಹಿತರೆಲ್ಲ. ಆ ರೀತಿ ಮಾತಾಡ್ತಾ ಇದ್ದಾಗ ಮುಂದೆ ಬಂದವರು ನಮ್ಮ ನರೇಂದ್ರ ಬಾಬು ಮತ್ತು ವಿಜಯ್ ಕುಮಾರ್ ಅವರು, ಇಲ್ಲ ಜಯಸೂರ್ಯ ಸಿನಿಮಾ ಮಾಡಲಿ, ಒಂದು ಪ್ರೊಡ್ಯೂಸ್ ಮಾಡೋಣ ನಾವು ಅಂತ. ಆಗ ನನಗೆ ಗೊತ್ತಿರ್ತಕ್ಕಂತಹ ಒಂದು ಅದ್ಭುತ ಪ್ರತಿಭೆ ಅಂದರೆ ರಾಘು ಶಿವಮೊಗ್ಗ, ನನ್ನ ಆತ್ಮೀಯ ಗೆಳೆಯರು ಹೌದು. ಸೊ ಹಾಗಾಗಿ ಅವ್ರಿಗೆ ನಾನು ಚರ್ಚೆ ಮಾಡಿದಾಗ, ಇಲ್ಲ ಸರ್ ನನ್ನ ಹತ್ರನೂ ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಅವ್ರ ಮಗನೂ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು ಅಂತಿದ್ದಾರೆ ಅಂತ ಹೇಳಿ ಹಾಗೆ ಇಬ್ಬರನ್ನು ಜೊತೆ ಮಾಡಿದವ್ರು ಅವರು. ಸೊ ಆಗ ರಾಮಣ್ಣನವರ ಮಗ ಸಾಗರ್ ರಾಮ್ನ ಮತ್ತು ಜಯಸೂರ್ಯನ ಒಟ್ಟಿಗೆ ಮಾಡಿ ಒಂದು ಕಥೆನ ಶುರು ಮಾಡಿದ್ರು. ಪೊಲೀಸ್ ಅಧಿಕಾರಿಯಾಗಿ ಏನು ಟಿಪ್ಸ್ ಕೊಡ್ಬೋದು ಅಂದರೆ ಒಂದು ಕತೆ ನೈಜತೆಯಿಂದ ಕೂಡಿ ಬರಲಿಕ್ಕೆ. ಯಾಕೆಂದ್ರೆ ಒಂದು ಸಿನಿಮಾ ಅಂತ ನೋಡಿದಾಗ ನಮ್ಗೆ ಅನಿಸ್ತಾ ಇತ್ತು, ಏ ಮಲಯಾಳಂ ಸಿನಿಮಾದಲ್ಲಿ ಎಷ್ಟು ನ್ಯಾಚುರಲ್ ಆಗಿ ತೊಗೊಂಡೋಗಿದ್ದಾರೆ, ಎಷ್ಟು ಹೋಮ್ ವರ್ಕ್ ಮಾಡಿದ್ದಾರೆ, ಈ ಥರ ಎಲ್ಲ ಅನಿಸ್ತಾ ಇತ್ತು. ನನಗೂ ಪೊಲೀಸ್ ಕೆಲಸದ ಮಧ್ಯೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಆದರೆ ಸಿನಿಮಾ ನೋಡೋ ಹುಚ್ಚು, ಅದು ಅವನಿಂದ ಶುರು ಆಗಿದ್ದು. ಅವ್ನ ಸಿನಿಮಾ ಅಂತ ಹೇಳಿ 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 ಅವನ ಜೊತೆ ನಾನು ಕೂತ್ಕೊಂಡು ಸಿನಿಮಾ ನೋಡೋಕೆ ಶುರು ಮಾಡ್ಬಿಟ್ಟಿದ್ದೀನಿ. ಈ ನಡುವೆ ವಾರಕ್ಕೆ ಎರಡು ಸಿನಿಮಾನಾದ್ರೂ ನೋಡ್ತೀನಿ ಕನಿಷ್ಠ. ಸೊ ಆವಾಗ ಅನಿಸ್ತಾ ಇತ್ತು ತುಂಬ ಚೆನ್ನಾಗಿ ಬರಬೇಕು ಅಂತ. ಸೊ ಇಬ್ಬರು ಚರ್ಚೆ ಮಾಡಿ ಡಿಸ್ಕಸ್ ಮಾಡಿ ಈ ಕತೆ ಬಗ್ಗೆ ಒಂದಷ್ಟು ಯಾವ ರೀತಿ ಮಾಡಿದ್ರೆ ಇನ್ನೂ ಅತ್ಯುತ್ತಮ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಮಾಡಿದ್ದು. ಸೊ ಈ ಕತೆ ಹೇಳೋ ಹಂಗಿಲ್ಲ, ಆಮೇಲೆ ಡೈರೆಕ್ಟರ್ ಸುಮ್ಮನೆ ಬಿಡಲ್ಲ, ಬಟ್ ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆಗೆ ಒಂದು ಮೂರ್ನಾಲ್ಕು ಆ್ಯಂಗಲಲ್ಲಿ ನಾವು ನೋಡ್ಬೋದು. ಬಟ್ ಎಲ್ಲರೂ ತುಂಬ ಬೇಜಾರು ಮಾಡ್ಕೊಂಡಿದ್ದೇನು ಅಂದರೆ, ಹೇಳ್ಬಿಡ್ಲ ಕತೆ ಅಲ್ಲ, ಯಾಕೆ ನಿಮ್ಮ ಮಗನಿಗೆ ಹೀರೋಯಿನ್ ಇಲ್ಲ ಈ ಸಿನಿಮಾದಲ್ಲಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಹಾ, ಯಾಕೆ ನೀವು ಆ ವಯಸ್ಸಲ್ಲಿರೋ ಹುಡುಗನಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ. ಮೊನ್ನೆ ಸುದೀಪ್ ಅವರು ಹಂಗೆ ಅಂದ್ರು, what is this you are doing ಅಂತ. ಹಾ, ಸೊ ಅದಕ್ಕೆ ಮಗ ಪೋಲಿ ಆಗದೆ ಇರಲಿ ಅಂತ ಅನ್ಕೊಂಡು ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಆಲ್ರೆಡಿ ಒಂದು ಸಿನಿಮಾ ಮಾಡಿದಾಗ ನಾನು ಹೇಳಿದ್ದೆ, ಭೀಮಾ ಅಂತ ಒಂದು ಸಿನಿಮಾದಲ್ಲಿ ಮಾಡಿದಾಗ ತಾವೆಲ್ಲ ನೋಡಿದ್ರಿ. ನಾನು ಎಷ್ಟೋ ಕಾಲೇಜಸ್ಗೆ ಸ್ಕೂಲ್ಗೆಲ್ಲ ಹೋಗ್ಬಿಟ್ಟು ಎಲ್ಲ ಮಕ್ಳಿಗೆ ಹೇಳ್ತೀನಿ, ಚೆನ್ನಾಗಿರ್ಬೇಕು, ಸೈಬರ್ ಕ್ರೈಮ್ ಹುಷಾರಾಗಿರ್ಬೇಕು, ನಮ್ಮೆಲ್ಲ ಮಾಡಬಾರ್ದು ಅದು ಇದು ಅಂತೆಲ್ಲ. ಎಲ್ಲ ಆದ್ಮೇಲೆ ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡ್ದ, ಏನಮ್ಮ ಎಲ್ಲ ಕಡೆ ಕಾಲೇಜಲ್ಲಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀಯಾ, ಭೀಮಾದಲ್ಲಿ ನೋಡಿದ್ರೆ ನಿನ್ನ ಮಗ ನೀನು ಏನೇನು ಮಾಡಬಾರ್ದು ಅಂತ ಹೇಳ್ತೀಯ ಎಲ್ಲ ಮಾಡ್ಬಿಡೋ ಸ್ಕ್ರೀನ್ ಮೇಲೆ ಅಂತ. ನಾನು ಹೇಳ್ದೆ, ಅದು ನಂದಲ್ಲಪ್ಪ ತಪ್ಪು, ವಿಜಿದು, ಅವ್ರು ಡೈರೆಕ್ಟ್ ಮಾಡಿರೋದು, ಅವ್ರು ಮಾಡ್ಸಿರೋದು ಅಂತ. ಹಾಗಾಗಿ ಈ ಸಿನಿಮಾದಲ್ಲಿ ಆ ಥರದನ್ನ ಯಾವುದು ಮಾಡ್ಸಲ್ಲ ಅಂತ ಹೇಳಿ ಹೇಳಿದಾರೆ ರಾಘು ಶಿವಮೊಗ್ಗ ಅವರು, ಅಲ್ವಾ? ಹಾಂ, ಆ ಥರದ್ದೇನು ಮಾಡಿಸಿಲ್ಲ ಅಂತ ಹೇಳಿದಾರೆ. ಇಲ್ಲ ನೀವು ಕಾಲೇಜಲ್ಲಿ ಏನು ಹೇಳ್ತೀರಾ ಅದನ್ನೇ ಹೇಳಿದ್ದೀನಿ ಅಂತ. ಸೊ ಹಾಗಾಗಿ ಈ ಚಲನಚಿತ್ರ ಇದು ಎರಡನೇ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲ ಮಾಧ್ಯಮದವರು ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಾನು ಈ ಮಾತು ಹೇಳ್ತಾ ಇಲ್ಲ, ಒಂದು ಆಸೆ ಪಟ್ಟಂಥ ಮಗ ಒಂದು ಕನಸು ಕಂಡ್ರೆ ಇವತ್ತಿನ ದಿವಸ ಚಿಕ್ಕಂದಲ್ಲಿ ನಮಗೊಂದಿತ್ತು. ನಮ್ಮ ಅಪ್ಪ ಅಮ್ಮ ಡಿಸೈಡ್ ಮಾಡ್ತಾಯಿದ್ರು ಯಾವ ಥರ ಬಟ್ಟೆ ಹಾಕೋಬೇಕು, ಯಾವ ಥರ ಹೇರ್ ಕಟ್ ಮಾಡಿಸ್ಕೊಬೇಕು, ಏನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅವರೇ ಡಿಸೈಡ್ ಮಾಡೋರು. ಯಾಕಂದರೆ ಇದು ಮಗನಿಗೆ ಒಳ್ಳೇದು ಅಂತ ಅವ್ರು ಡಿಸೈಡ್ ಮಾಡೋರು. ಅದು ಕಾಲ ಹೋಯ್ತು, ಈಗ ಕಾಲ ಬದಲಾವಣೆ ಆಗಿದೆ. ಈಗ ಮಗನಿಗೆ ಏನು ಇಷ್ಟ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ. ಮಕ್ಕಳ ಆಸೆ ಏನಿದೆ ಆ ಆಸೆಗೆ ಒಬ್ಬ ತಂದೆಯಾಗಿ ನಾನೇನು ಮಾಡ್ಬೋದೋ ಅದನ್ನ ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದೀನಿ. ಮತ್ತೆ ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬರೀ ಒಂದು ಫೋನ್ ಕಾಲಲ್ಲಿ ನಾನು ಮಾತನಾಡಿ ರಿಕ್ವೆಸ್ಟ್ ಮಾಡಿದಾಗ ನಮ್ಮ ಆಕ್ಷನ್ ಪ್ರಿನ್ಸ್ ಅವರು ಒಂದೇ ಒಂದು ಮಾತಲ್ಲಿ, ಆಯ್ತಣ್ಣ ಬರ್ತೀನಿ ಬಿಡೋಣ, ಯಾಕೆ ಯೋಚನೆ ಮಾಡ್ತೀರಾ, ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ. ಅವರು ಮೈಸೂರಲ್ಲಿದ್ದರು, ಅವರ ಕುಟುಂಬ ಕಾರ್ಯಕ್ರಮ ಇತ್ತು. ಆಕ್ಚುಲಿ ಅವರು ನಾಳೆ ಬರಬೇಕಾಗಿದ್ದವರು, ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾಳೆ ಬರಬೇಕಾಗಿದ್ದವರು ಇವತ್ತು ಪ್ರೀ ಫೋನ್ ಮಾಡಿಕೊಂಡು ನಿಮ್ಗೆ ಆಶೀರ್ವಾದ ಮಾಡಲಿಕ್ಕೆ, ಪ್ರೀತಿ ತೋರಿಸ್ಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಒಂದು ಹಳೆಯ ಸಂಬಂಧ, ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ತಾತ ಹೆಸರು ಗೊತ್ತಾ? ಶಕ್ತಿ ಪ್ರಸಾದ್ ಸರ್. ಅಲ್ಲಿ ಕೂತಿರಲ್ಲ ನೋಡಿ, ಅಷ್ಟು ಸಿಂಪಲ್ ಆಗಿ ಯಾರು ಕೂತ್ಕೊಳಕ್ಕಾಗಲ್ಲ. ಫಿಲಿಂ ಆಕ್ಟರ್ ಮೆಟ್ಲ ಮೇಲೆ ಆರಾಮಾಗಿ ಕೂತ್ಕೊಂಡಿದ್ದಾರೆ ನಮ್ಮ ಕಿಶೋರ್. ನಮ್ಮ ಕಿಶೋರ್ ಅವ್ರ ತಂದೆ ಮತ್ತೆ ನಮ್ಮ ತಾಯಿ ಮೂವರು ಫೋರ್ಟ್ ಹೈಸ್ಕೂಲಲ್ಲಿ ಒಟ್ಟಿಗೆ ಟೀಚರ್ ಆಗಿ ಕೆಲಸ ಮಾಡಿದವರು. ನಮ್ಮ ತಾಯಿ, ಅವ್ರ ತಂದೆ, ಇವ್ರ ತಾತ. ನಮ್ಮ ತಾಯಿಯವ್ರು ಇಲ್ಲಿದ್ದಾರೆ, ಶ್ರೀಮತಿ ಯಲ್ಲಮ್ಮನವರು.
ಅವರೇ ನನಗೆಲ್ಲ ರೀತಿ ಸಪೋರ್ಟು. ಸೊ ಅವರು ಟೀಚರ್ ಆಗಿ ಮಾಡಿರ್ತಕ್ಕಂಥ ಕೆಲಸಗಳು ಅಲ್ಲದೆ ಸಮಾಜಮುಖಿಯಾಗಿ ತುಂಬ ಕೆಲಸ ಮಾಡಿದ್ದಾರೆ. ನನಗೆ ಒಂದನೇ ಕ್ಲಾಸಲ್ಲಿ ಹೆಸರಿಗೆ ಸ್ಕೂಲಿಗೆ ಸೇರಿಸೋವಾಗ್ಲೇ ನನ್ನ ಇನ್ಶಿಯಲ್ ಎಲ್ಲರಿಗೂ ಗೊತ್ತಿರುತ್ತೆ, ರಾಜೇಶ್ ಎಲ್ ವೈ ಅಂತ. ಯಾಕೆ ಎಲ್ ವೈ ಬಂತು ಅಂತ ಈ ವೇದಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ ಅಂದರೆ ನಮ್ಮ ತಂದೆ ಹೆಸರು ಲಕ್ಷ್ಮಯ್ಯ ಅಂತ. ಇಲ್ಲಿ ಸ್ಟೈಲಿಶ್ ಆಗಿ ಕೂತ್ಕೊಂಡಿದಾರಲ್ಲ ಗಡ್ಡ ಬಿಟ್ಕೊಂಡು, ಅವರೇ ಸ್ಮೈಲ್ ಹಿಡ್ಕೊಂಡು. ವೈ ಅಂದರೆ ನಮ್ಮ ತಾಯಿ ಹೆಸರು ಎಲ್ಲಮ್ಮ ಅಂತ. ಯಾಕೆಂದ್ರೆ ಯಾರು ಮಕ್ಕಳಿಗೆ ಅಮ್ಮನ ಹೆಸರು ಇಡಲ್ಲ, ತಂದೆ ಹೆಸರು ಊರ ಹೆಸರು ಇಡ್ತಾರೆ. ಒಂಬತ್ತು ತಿಂಗಳು ಒತ್ತು ಎತ್ತು ಇರೋದು ನಾನು, ನನ್ನ ಮಗನೇ, ನನ್ನ ಹೆಸರು ಯಾಕೆ ಇರಬಾರ್ದು, ಸೊ ನನ್ನ ಹೆಸರು ಇರಬೇಕು ಇನ್ಶಿಯಲ್ ಅಲ್ಲಿ ಅಂತೇಳಿ ಆಗಿನ ಕಾಲದಲ್ಲಿ ಅಂತಹ ಚಿಂತನೆಗಳನ್ನ ಇಟ್ಕೊಂಡು ಬಂದಂಥವ್ರು. ಸೊ ಅಂತಹ ಚಿಂತನೆಗಳಿಂದ ಅವ್ರು ಬಂದಂಥ ಆ ಬ್ಯಾಕ್ಗ್ರೌಂಡಲ್ಲಿ ಬಂದಿರೋದ್ರಿಂದ ಇವತ್ತು ನನ್ನ ಮಗ ಏನ್ ಮಾಡ್ತಾನೋ ಮಾಡ್ಲಿ, ಸಿನಿಮಾದಲ್ಲಿ ಅವನು ನಾಯಕ ಪಾತ್ರನಾದ್ರೂ ಮಾಡ್ಲಿ, ವಿಲನ್ ಆದ್ರೂ ಮಾಡ್ಲಿ, ಸಪೋರ್ಟಿಂಗ್ ಆಕ್ಟರ್ ಆದ್ರೂ ಮಾಡ್ಲಿ, ಆದ್ರೆ ಏನ್ ಮಾಡ್ತಾನೋ ಅದ್ರಲ್ಲಿ let him do the best, ಅಷ್ಟೇ ನನ್ನ ಆಸೆ. ಮತ್ತೆ ಎಂಟೈರ್ ಚಿತ್ರತಂಡ ತುಂಬಾ ಚೆನ್ನಾಗಿ ಮಾಡಿದೀರಾ. ನಾನು ಸಿನಿಮಾನ ಪ್ರಮೋಟ್ ಮಾಡಬಾರ್ದು, ಆದ್ರೆ ತಂದೆಯಾಗಿ ಹೇಳೋದು, ಒಬ್ಬ ಆಡಿಯನ್ಸ್ ಆಗಿ ಹೇಳೋದು ಏನಂದ್ರೆ, ಸಿನಿಮಾ ನೋಡಿದಾಗ ನನಗೆ ಇಷ್ಟ ಆಯ್ತು, ಇಲ್ಲಾಂದ್ರೆ ನಿಮ್ ಜೊತೆಲಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಏ ಬಿಡು ಏನೋ ಮಾಡೋರು ಹೋದ್ರೆ ನಂಗೂ ಮರ್ಯಾದೆ ಬಿಡ್ತು, ಸುಮ್ಮನೆ ಬಿಡ್ತಾ ಇದ್ದೆ. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ. ಆ ಹಾಡೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ಸಖತ್ ಮೋಟಿವೇಶನಲ್ ಸಾಂಗ್ ಅದು. ಜೀವನದಲ್ಲಿ ಸೋತವ್ರಿಗೆ ಮತ್ತೆ ಗೆಲ್ಲಿಕ್ಕೆ ಒಂದು ಅನುಕೂಲ ಆಗುವಂಥ ಸಾಂಗು. ಕನ್ನಡದಲ್ಲೂ ಒಂದು ರ್ಯಾಪ್ ಮ್ಯೂಸಿಕ್ ಇದೆ ಅನ್ನೋದನ್ನ ಜೂಡಾ ಸ್ಯಾಂಡಿ ಅವರು ತೋರಿಸ್ಕೊಟ್ಟಿದ್ದಾರೆ. ನೋಡಿ, ನಮ್ದು ಸಾಂಗ್ ಪ್ಲೇ ಮಾಡಿ ಅಂತ. ನೀವು ಪಬ್ಬಲ್ಲಾದ್ರೂ ಪ್ಲೇ ಮಾಡಿ, ಜಿಮ್ಮಲ್ಲಾದ್ರೂ ಪ್ಲೇ ಮಾಡಿ, ಎರಡೂ ಕಡೆ ಪ್ಲೇ ಮಾಡೋಕ್ಕಾಗುವಂಥ ಒಂದು ಅದ್ಭುತವಾದಂಥ ಸಾಂಗ್ನ ಜೂಡಾ ಸ್ಯಾಂಡಿ ಅವ್ರು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅಲ್ದಿರ ನಾವೆಲ್ಲರೂ ಹಿಂದೆ ಸಾಂಗ್ಸ್ನ ತುಂಬಾ ಕೇಳ್ಕೊಂಡು ಬಂದಿರ್ತೀವಿ. ಸೊ ಇನ್ನೊಂದು ಒಬ್ಬ ಅದ್ಭುತವಾದಂಥ ಸಿಂಗರ್ ಕೈಯಲ್ಲಿ ಆಡ್ಸಿದ್ದಾರೆ. ಈ ಸಾಂಗ್ನ ಹಾಡಿದಾಗ ರಾಘು ಶಿವಮೊಗ್ಗ ಅವರು ಸುಮ್ಮನೆ ಟ್ರ್ಯಾಕ್ ಸಾಂಗ್ ಆಡ್ತೀನಿ ಅಂತ ಹಾಡಿದ್ರು. ಆ ಹಾಡಿದಾಗ ಯಾಕೋ ಅವ್ರ ವಾಯ್ಸ್ ಒಂಥರ ನಮ್ಗೆ ಇಷ್ಟ ಆಗ್ಬಿಡ್ತು. ಇದು ಯಾಕೋ ಒಂಥರ ಚೆನ್ನಾಗಿದೆಯಲ್ಲ, ನಾವು ಜೊತೆಲಿ ಸೇರ್ಕೊಂಡೆಲ್ಲ ಹೇಳ್ಕೋಬೋದಲ್ಲ ಅಂತ ಅನ್ನಿಸ್ತು. ಇನ್ನೆರಡು ನಿಮಿಷ ತಗೋತೀನಿ, ಪಾಪ ಪೊಲೀಸವ್ರ ಕೈಲಿ ಮೈಕ್ ಕೊಟ್ಟು ಇನ್ನೇನು ಮಾಡ್ತಾರೆ. ಹಂಗಾಗಿ ಆವಾಗ ಹೇಳಿದಾಗ ನಾವು ಜೂಡಾ ಸ್ಯಾಂಡಿ ಸರ್ ಹತ್ರ ಯಾಕೋ ಇದು ಚೆನ್ನಾಗಿದೆಯಲ್ಲ ಅಂದಾಗ we will keep this ಅಂದ್ರೆ ಒಂದೇ ಮಾತು. ಎಲ್ಲಿದ್ದಾರೆ Judah sir? He just said no no sir, it looks good, we will keep this track ಅಂತ. ಆಮೇಲೆ ಯಾರೋ ಒಬ್ರು ಮ್ಯೂಸಿಕ್ನ ತೊಗೊಳಕ್ ಬಂದಾಗ ಇಲ್ಲ ನೀವು ಸಿಂಗರ್ನ ಚೇಂಜ್ ಮಾಡಿ ಅಂದ್ರು. ಅವಾಗ ನಾನು ಒಪ್ಲಿಲ್ಲ. ಡೈರೆಕ್ಟರ್ ಫೋನ್ ಮಾಡಿದ್ರು, ಬೇಡ ಬೇಡ ಅದು ಮ್ಯೂಸಿಕ್ ಸೇಲ್ ಆಗುತ್ತೆ ಬಿಡುತ್ತೋ, ಬಟ್ ಪರವಾಗಿಲ್ಲ ನೀವೇ ಇರಬೇಕು ಸಿಂಗರ್ ಆಗಿ ಅಂತ, ಸಿಂಗರ್ನ ಚೇಂಜ್ ಮಾಡೋದು ಬೇಡ ಅಂತ. ಆದ ನಮ್ಮ ಲಹರಿ ಆನಂದ್ ಸರ್ ಇಲ್ಲಿ ಕೂತಿದ್ದಾರೆ. ಲಹರಿಯ ಕಂಪನಿಯವರು Velu sir, lucky Lahari Velu sir ಅವರು ಈ ಹಾಡನ್ನ ಕೇಳಿ ಇಷ್ಟಪಟ್ಟು ಇಮಿಡಿಯೇಟ್ ಅವ್ರ ಎಸ್ ಅಂತಂದ್ರು. ಅವ್ರು ನಮ್ಮ ಜೊತೆ ಟೈ ಅಪ್ ಆಗಿದ್ದಾರೆ. ಬಿಗ್ ಎಫ್ ಎಂ ರೇಡಿಯೋದವರು ಸಹ ನಮ್ಮ ಜೊತೆ ಈ ಸಾಂಗ್ಸ್ಗೆ ಪಾರ್ಟ್ನರ್ ಆಗಿ ಟೈ ಅಪ್ ಆಗಿದ್ದಾರೆ. ಆದರೆ ಈ ಕಾರ್ಯಕ್ರಮ ನೀವೆಲ್ಲರೂ ಇಲ್ಲ ಅಂತಂದಿದ್ರೆ ಖಂಡಿತ ಯಶಸ್ವಿ ಆಗ್ತಾ ಇರಲಿಲ್ಲ. ಇವತ್ತೇನು ಹೌಸ್ಫುಲ್ ಆಗಿದೆ, ಇದೇ ಥರ ನಾಳೆ ಚಿತ್ರಮಂದಿರಗಳು ಹೌಸ್ಫುಲ್ ಆದರೆ ಪ್ರೊಡ್ಯೂಸರ್ ಸುಖವಾಗಿ ಮತ್ತೊಂದು ಕನ್ನಡ ಚಲನಚಿತ್ರ ಮಾಡ್ತಾರೆ.
ಯಾಕ್ರಿ ರಮಣ ಕೈ ತೋರಿಸ್ತೀರಿ, ಮಾಡಲ್ವಾ? ಮನೆಗೆ ಎತ್ಕೊಂಡು ಹೋಗ್ಬೇಕು ಅಂತೀರಿ ದುಡ್ಡನ್ನ? ಇಲ್ಲ ತಾನೇ? ಆಯ್ತು, ಮತ್ತೆ ಮಾಡಿ ಆಯ್ತು. ಯಾಕಂದ್ರೆ ಕನ್ನಡ ಚಲನಚಿತ್ರಗಳಾಗಿ ಬೆಳೆಯುತ್ತೆ, ಆಗ ಇನ್ನೊಂದಷ್ಟು ಹೊಸ ಹಾಡುಗಳು ಬರುತ್ತೆ, ಹೊಸ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ. ನಾನು ಜಾಸ್ತಿ ಸಮಯ ತಗೊಂಡು ಮಾತಾಡ್ಬಿಟ್ಟೆ, ಬಟ್ ಧ್ರುವ ಅವ್ರ ಬಗ್ಗೆ ಮೊದಲಿಂದ ಒಂದು ಅಪಾರವಾದಂಥ ಪ್ರೀತಿ. ಯಾಕೆಂದ್ರೆ ಒಬ್ಬ ನಟನಾಗಿ ಬಂದು ಗುರುತಿಸ್ಕೊಂಡು ಒಂದು ಶಕ್ತಿಯುತವಾಗಿ ಬೆಳೆಯೋದಕ್ಕೆ ತುಂಬ ಹಾರ್ಡ್ ವರ್ಕ್ ಬೇಕು, ತುಂಬ ಎಫರ್ಟ್ಸ್ ಬೇಕು. ಯಾಕಂದ್ರೆ it's not that easy. ಒಂದು ಕ್ಯಾರೆಕ್ಟರ್ ಮಾಡೋದಕ್ಕೇ ಒಬ್ರಿಗೆ ಅಷ್ಟು ಕಷ್ಟ ಇರುತ್ತೆ. ಆ ಫಿಟ್ನೆಸ್ ಮೇಂಟೈನ್ ಮಾಡ್ಕೋಬೇಕು, ಆ ಸಮಯವನ್ನು ಕೊಡಬೇಕು, ಆ ಇರತಕ್ಕಂಥ ಫ್ಯಾನ್ಸು ನಿಜವಾಗ್ಲೂ ನಿಮ್ಗೆ ಹೆಂಗೆ ಪೇಷನ್ಸ್ ಬರುತ್ತೋ ಗೊತ್ತಿಲ್ಲ. ನಾನು ನೋಡ್ತಾ ಇರ್ತೀನಿ, ನೀವು ಬಂದು ನಿಂತ್ಕೊಂಡಿರ್ತೀರ ಪಾಪ ಗೇಟ್ ಹತ್ರ ನಿಂತ್ಕೊಂಡು, ಆ ಹುಡುಗರು ಒಬ್ಬೊಬ್ರು ಬಂದು ಒಂದೊಂದು ಹಾಡು ಆಡ್ತಾ ಇರ್ತಾರೆ, ಒಂದೊಂದು ಡೈಲಾಗ್ ಹೊಡಿತಾ ಇರ್ತಾರೆ. ನನಗೆ ಸ್ಟೇಷನ್ ಸಿಕ್ಕಿರ್ ತಗೊಂಡು ಆಡಿದವನ್ನ ನಿಮ್ಗೆ ಭಗವಂತ ಅದು ಹೆಂಗೆ ಇಷ್ಟು ಪೇಷನ್ಸ್ ಕೊಟ್ಟಿದ್ದೆ ನನಗಂತೂ ಗೊತ್ತಿಲ್ಲ. ಆವತ್ತು ನಾನು ಅನ್ಕೊಂಡು ಆ ವಿಡಿಯೋ ನೋಡಿದಾಗ, ಆಹಾ, ನಮಗೂ ಈ ಥರ ಒಂದು ತಾಳ್ಮೆ ಬರಬೇಕು, ಇವ್ರು ಯಾವ ಥರ ಯೋಗಾಭ್ಯಾಸ ಮಾಡ್ತಾರೋ ಒಂದ್ಸಲ ಕೇಳ್ಕೋಬೇಕು, ಯಾವ ಥರ ಆ ಪೇಷನ್ಸ್ನ, ಯಾಕಂದ್ರೆ ಅದು ಬೇಕಾಗುತ್ತೆ. ಅದು ಅಂತಹ ಒಂದು ದೊಡ್ಡ ತಾಳ್ಮೆ. ಒಪ್ತೀರಾ? ನಿಜನಾ? ನಿಜ ಅಂದ್ರೆ ಒಂದು ಜೋರ್ ಚಪ್ಪಾಳೆ ಕೊಡಿ. ಇನ್ನು ಯಾರಿಗೂ ಅಷ್ಟು ತಾಳ್ಮೆ ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಬ್ಬ ಅಭಿಮಾನಿ ಬಂದಿದ್ದಾನೆ, ಅವನ ಪ್ರೀತಿಯಿಂದ ಬಂದಿದ್ದಾನೆ, ಅವನಿಗೆ ಸಮಯ ಕೊಡ್ಬೇಕು ಅಂತ ನಿಮ್ದೊಂದು ಆ ಭಾವನೆ ಇದೆಯಲ್ಲ, ಅದು ನಿಮ್ಮನ್ನ ಒಂದು ಬೇರೆ ಲೆವೆಲ್ಗೆ ತಗೊಂಡೋಗುತ್ತೆ. ಕೇವಲ ಅದ್ಭುತ ನಟ ಅಲ್ಲ, ಒಬ್ಬ ಒಳ್ಳೆ ಉತ್ತಮ ಮಾನವತಾವಾದಿ ಅಂತ ತೋರಿಸುತ್ತೆ, ಅವ್ರನ್ನ ಒಬ್ಬ ಮನುಷ್ಯನ ಗೌರವಿಸೋದನ್ನ ತೋರಿಸುತ್ತೆ. ಹಾಗಾಗಿ ನೀವು ಇನ್ನೂ ಚೆನ್ನಾಗಿ ಬೆಳಿಬೇಕು, ಮುಂದಕ್ಕೆ ಹಾಲಿವುಡ್ ಲೆವೆಲ್ಗೆ ನೀವು ಹೋಗ್ಬೇಕು ಅಂತ ಬಯಸ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. ವಿಜಯ್ ಕುಮಾರ್ ಮತ್ತೆ ನಾಗೇಂದ್ರ, ನಮ್ಮ ಬಾಬು ಅವರು ಮತ್ತೆ ರಾಮಣ್ಣವರು, ಆ, ಈ ನೀವಿಲ್ಲ ಅಂತಂದ್ರೆ ಈ ಮಗ ನನ್ನ ನನ್ನ ಮಗ, ನಿಮ್ಮೆಲ್ಲರ ಮಗ. ಸೊ ನಮ್ಮನೇಲಿರೋರ್ಗು ಅಷ್ಟೇ ನಮ್ಮ ಮಗ. ಒಂದ್ಸಲ ಚಲನಚಿತ್ರಕ್ಕೆ ಬಂದಾದ್ಮೇಲೆ ನಿಮ್ಮೆಲ್ಲರಿಗೂ ಸೇರಿದ ಮಗ. ನಾಳೆ ನಿಮ್ಗೆ ಈ ಸಿನಿಮಾ ಚೆನ್ನಾಗಿದೆ ಅನ್ಸಿದ್ರೆ ಅವನ್ನ ಬೆಳೆಸಿ, ಚೆನ್ನಾಗಿಲ್ಲ ಅನ್ಸಿದ್ರೆ ಇದು ಲಾಸ್ಟ್ ಸಿನಿಮಾ ಮಾಡಿ ಮನೆಗೆ ಕಳಿಸಿ ಬೇರೆ ಕೆಲಸಕ್ಕೆ ಹಾಕ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. Thank you.